ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ತುಂಬ ದಿನ ಆದಮೇಲೆ ನಿಮ್ಮ ಜೊತೆಗೆ ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಇತ್ತೀಚೆಗೆ ನನಗೆ ಲಾಗನ್ನು ಕಂಟಿನ್ಯೂವಸ್ ಆಗಿ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ನೋಡಿ, ಹೊಲದಲ್ಲಿ ಅಲಸಂದಿ ಕಾಳು ತೊಗೊಂಬಂದಿದ್ರು ಮಾಮರು. ಹಾಗಾಗಿ ಅಷ್ಟು ಇಲ್ಲೇ ಅಂಗಡೀಲಿದ್ವಲ್ವ ಅಂತೇಳಿ ಸೋಸಿ ಬಿಡಿಸಿಟ್ರಾಯ್ತು ಅಂತೇಳಿ ಬಿಡಿಸಿಡ್ತಿದ್ದೀನಿ. ಆಂಟಿನೂ ಬಂದಿದ್ದರು ಇವತ್ತು, ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಹುಳ ಕಡಿಮೆನೇ ಇತ್ತು. ಅಂದರೆ ಇವಾಗ ಸಜ್ಜಿ ಕೊಯ್ಯೋಕ್ಕೆ ಸ್ಟಾರ್ಟ್ ಮಾಡಿದಾರಲ್ವ, ಅದನ್ನು ಇನ್ನೇನು ರೂಟ್ರು ಹೊಡೆದು ಮತ್ತೆ ಉಳ್ಳಿ ಬಿತ್ತಾರಂತೆ. ಹಾಗಾಗಿ ಅದರಲ್ಲಿ ಅಲಸಂದಿ ಹಾಕಿದ್ರು. ಎಷ್ಟಾಗುತ್ತೋ ಅಷ್ಟು ತೊಗೊಂಬಂದಿದ್ದಾರೆ. ಮತ್ತು ಹೊಲದ ಅಕ್ಕಪಕ್ಕದವ್ರಿಗೂ ಸ್ವಲ್ಪ ಕೊಟ್ಟು ಎಷ್ಟಾಗುತ್ತೋ ಅಷ್ಟು ಮನೆಗೆ ತೊಗೊಂಬಂದಿದ್ದಾರೆ. ನೋಡಿ, ಇಷ್ಟ ಆಗಿದ್ದಾವೆ. ಇವತ್ತು ನಮ್ಮೂರಲ್ಲಿ ಮಳೆ ತುಂಬಾ ಜೋರಾಗಿ ಬರ್ತಾಯಿತ್ತು. ಹಾಗಾಗಿ ಕರೆಂಟ್ ಏನು ಬರಲಿಲ್ಲ. ಕರೆಂಟ್ ಬರದೇ ಇರೋ ಟೈಮಲ್ಲಿ ಈ ರೀತಿ ಸ್ಯಾರಿ ಕುಚ್ಚು ಹಾಕ್ತೀವಿ. ಅರ್ಜೆಂಟಿಗೆ ಏನು ಇಸ್ಕೊಂಡಿರಲ್ಲ. ಇದನ್ನ ಆಲ್ರೆಡಿ ಒನ್ ಮಂತ್ ಆಯಿತು ಸ್ಯಾರಿನ ಹಾಕೋಗಿ, ಬೇರೆ ಕಡೆಯಿಂದ ಹಾಕೋಗಿದ್ರು ಅವರು. ಇನ್ನೇನು ನಾನು ಊರಿಗೆ ಹೋಗ್ತೀನಿ, ಹಾಕ್ಕೊಡಿ ಅಕ್ಕ ಅಂದರು. ಮತ್ತು ಕರೆಂಟೂ ಇರಲಿಲ್ಲಲ್ವ ಅಂತೇಳಿ ಆಯಿತು ಅಂತೇಳಿ ಅಕ್ಕ ಮತ್ತು ಆಂಟಿ ಇಬ್ಬರು ಹಾಕ್ಕೊಡ್ತಾಯಿದ್ರು. ನಾನು ರೇಷ್ಮೆ ಥ್ರೆಡನ್ನು ಸುತ್ತಿ ಕೊಡ್ತಾಯಿದ್ದೆ, ಎಷ್ಟು ಬೇಕಾಗುತ್ತೆ ಏನು ಅಂತೇಳಿ ಸುತ್ತಿ ಅವರಿಗೆ ಹೆಲ್ಪ್ ಮಾಡ್ತಾಯಿದ್ದೆ. ನೋಡಿ, ಈ ಕಡೆ ಸ್ಯಾರಿಗೆ ಆಂಟಿ ಹಾಕ್ತಿದ್ದಾರೆ ಒಂದು ಸ್ಯಾರಿಗೆ, ಈ ಕಡೆ ಇನ್ನೊಂದು ಸೈಡಲ್ಲಿ ಅಕ್ಕನೂ ಹಾಕ್ತಿದ್ದಾರೆ. ಎಟ್ ಎ ಟೈಮ್ ಮಾಡಿಬಿಟ್ರೆ ಕೆಲಸನೂ ಬೇಗ ಆಗುತ್ತೆ, ಮತ್ತು ಮಾತಾಡ್ಕೋತಾ ಮಾಡಿದರೆ ಕೆಲಸನೂ ಬೇಗ ಸಾಗುತ್ತೆ ಅಂತೇಳಿ ಇಬ್ಬರು ಎಟ್ ಎ ಟೈಮ್ಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈ ಸ್ಯಾರಿನ ನೋಡಿ, ಈ ರೀತಿ ಕುಚ್ಚನ್ನು ಹಾಕಿದ್ದಾರೆ. ಇದು ತುಂಬ ಸಿಂಪಲ್ ಆಗಿದೆ, ಹಾಗೆ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ತೋರಿಸ್ತೀನಿ ಬನ್ನಿ. ನೋಡಿ, ನೆಕ್ಸ್ಟ್ ಬಂದುಬಿಟ್ಟು ಈ ಸ್ಯಾರಿ ಈ ಥರ ಒಂದೊಂದು ಮಿಡಲಲ್ಲಿ ಗೋಲ್ಡ್ ಬೀಡ್ಸನ್ನು ಹಾಕಿ ಕುಚ್ಚನ್ನು ಹಾಕಿದ್ದಾರೆ. ಕಸ್ಟಮರು ಯಾವ ರೀತಿ ಕೇಳೋಗಿರ್ತಾರೋ ಆ ರೀತಿಯೇ ಹಾಕ್ಕೊಡ್ತಾರೆ ಅಕ್ಕ. ಇವತ್ತು ಕರೆಂಟ್ ಇಲ್ಲದೆ ಇರೋ ಕಾರಣ ಈ ಮೂರು ಸ್ಯಾರಿನೂ ಕುಚ್ಚು ಮುಗೀತು ಅಂತಲೇ ಹೇಳ್ಬೋದು. ಇನ್ನೊಂದು ಸ್ಯಾರಿನೂ ತೋರಿಸ್ತೀನಿ ಬನ್ನಿ. ಅದು ಜಸ್ಟ್ ಸಿಂಪಲ್ ಇತ್ತು. ಇದನ್ನು ಕ್ರೋಶ ವರ್ಕಿಂದು ಹೇಳೋಗಿದ್ರಂತೆ ಕುಚ್ಚು ಹಾಕೋದಕ್ಕೆ. ನೋಡಿ, ಡಿಸೈನು ಈ ರೀತಿ ಬಂದಿದೆ. ಸ್ಯಾರಿ ಕುಚ್ಚು ಯಾವ್ದು ಇಷ್ಟ ಆಯಿತು ನಿಮಗೆ ಮತ್ತು ಯಾವುದು ಸ್ಯಾರಿ ಕುಚ್ಚು ಚೆನ್ನಾಗಾಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ನೋಡಿ, ಈ ರೀತಿ ಕುಚ್ಚು ಹಾಕಿದ್ದಾರೆ. ಈ ಮೂರು ಸಹ ಕಂಪ್ಲೀಟ್ ಆಯಿತು. ಇವತ್ತೇ ಕೊಡಬೇಕಿತ್ತು, ಅವ್ರು ಬರ ಇನ್ನೇನು ಬರ್ತಾ ಇದ್ದೀವಿ ಅಂತ ಹೇಳಿದ್ರಲ್ವ, ಅವ್ರ ಮನೆ ಏನು ತುಂಬ ದೂರ ಇಲ್ಲ, ಹಾಗಾಗಿ ಬೇಗ ಬೇಗನೆ ಹಾಗೆ ಒಂದು ವೀಡಿಯೋ ಕ್ಯಾಪ್ಚರ್ನ ಮಾಡಿಕೊಂಡೆ. ನೋಡಿ, ಫೈನಲಾಗಿ ಇದು ಮೂರನೇ ಸ್ಯಾರಿ ಈ ರೀತಿ ಬಂದಿದೆ.
ಮುಂಚೆ ಏನು ಮಳೆ ಬಂದ್ರೂ ಅಷ್ಟೊಂದು ಕರೆಂಟ್ ಏನು ಹೋಗ್ತಾ ಇದ್ದಿಲ್ಲ. ಇತ್ತೀಚೆಗೆ ಮಾತ್ರ ಊರಲ್ಲಿ ಕರೆಂಟು ತುಂಬಾ ಹೋಗ್ತಾ ಇದೆ. ಕರೆಂಟ್ ಇಲ್ಲ ಅಂದರೆ ಯಾವ ಕೆಲಸನೂ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಸ್ಟಿಚಿಂಗ್ ಕೆಲಸ ಆಗಿರ್ಬೋದು, ಆಮೇಲೆ ಯಾವುದೇ ರೀತಿ ಕೆಲಸನೂ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಮೂರು ಸೀರೆನೂ ಕುಚ್ಚು ರೆಡಿ ಮಾಡಿದ್ದಾರೆ ಇವತ್ತು. ಈ ಸ್ಯಾರಿಗೆ ಟೂ ಹಂಡ್ರೆಡ್ಡು ಚಾರ್ಜ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಬ್ಲೂ ಕಲರಲ್ಲಿತ್ತಲ್ವ ಸ್ಯಾರಿ, ಆ ಸ್ಯಾರಿಗೂ ಸಹ ಟೂ ಹಂಡ್ರೆಡ್ಡು ಚಾರ್ಜ್ ಮಾಡಿದ್ದಾರೆ. ಇಲ್ಲಿ ಕಾಣಿಸ್ತಿದೆಯಲ್ವ, ಇದೇ ಸ್ಯಾರಿನೇ. ಈ ಸ್ಯಾರಿಗೂ ಸಹ ಟೂ ಹಂಡ್ರೆಡನ್ನು ಚಾರ್ಜ್ ಮಾಡಿದ್ದಾರೆ. ಆ ಪಿಕೋ ಫಾಲ್ಗೂ ಇಲ್ಲೇ ಕೊಟ್ಟಿದ್ದರು. ಪಿಕೋ ಫಾಲ್ಗೆ ಬಂದುಬಿಟ್ಟು ಫಿಫ್ಟಿ ರುಪೀಸು ಚಾರ್ಜ್ ಮಾಡ್ತಾರೆ. ಇವೆರಡು ಸ್ಯಾರಿಗೂ ಅಂದರೆ ಸ್ವಲ್ಪ ಸಿಂಪಲ್ ಆಗಿದೆ ಅಲ್ವಾ, ಹಾಗಾಗಿ ಟೂ ಹಂಡ್ರೆಡನ್ನು ಚಾರ್ಜ್ ಮಾಡಿದ್ದಾರೆ. ಇನ್ನೂ ಒಂದು ಸ್ಯಾರಿ ಲಾಸ್ಟಲ್ಲಿ ತೋರಿಸಿದ್ನಲ್ವ, ಕ್ರೋಶಲ್ಲೇ ಕುಚ್ಚು ಹಾಕಿರೋದು, ಯೆಲ್ಲೋ ಮತ್ತು ಗ್ರೀನ್ ಕಾಂಬಿನೇಷನ್ನಲ್ಲಿತ್ತಲ್ವ, ಆ ಸ್ಯಾರಿಗೆ ಈ ಸ್ಯಾರಿಯಲ್ಲಿ ಇಲ್ಲಿ ಲಾಸ್ಟಲ್ಲಿ ಕಾಣಿಸ್ತಿದೆಯಲ್ವ, ಈ ಸ್ಯಾರಿಗೆ ತ್ರೀ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ದಾರೆ. ಇದಾದ ನಂತರ ನೋಡಿ ಸಂಜೆ ಟೈಮಲ್ಲಿ ನಮ್ಮೂರಲ್ಲಿ ದುರ್ಗಮ್ಮನ ಪ್ರಸ್ತ ಇತ್ತು. ಹಾಗಾಗಿ ಅಷ್ಟ್ರೂ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಪ್ರಸಾದ ಮಾಡಿ ಬಂದ್ವಿ. ನೋಡಿ ಇದು ದುರ್ಗಮ್ಮಂದು ಪಾದಗಟ್ಟಿ. ಆಂಟಿನೂ ಇವಾಗ ನಮಸ್ಕಾರ ಮಾಡ್ತಿದ್ದಾರೆ. ಹರ್ಷ, ಗಗನ, ಅಕ್ಕ ಮತ್ತು ತಂಗಿ ಇವು ಅಷ್ಟ್ರೂ ಆಲ್ರೆಡಿ ಬೈಕ್ ಮೇಲೆ ಮುಂದೆ ಹೋಗಿದ್ರು. ನಾವು ಇಲ್ಲೇ ಇಳ್ಕೊಂಡ್ವಿ. ಇಲ್ಲೇ ಮಿಡಲಲ್ಲಿ ನಡುಕಾಶಿ ಹೋದರೆ ಸ್ವಲ್ಪ ದಾರಿ ಬೇಗ ಬರುತ್ತೆ ಅಂತೇಳಿ. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ವ ಕಾಲ್ದಾರಿ, ಇಲ್ಲಿ ಅಷ್ಟು ಹೋದರೆ ಸ್ವಲ್ಪ ಗುಡಿ ಬೇಗ ಬರುತ್ತೆ ಅಂತೇಳಿ ನಾವು ಇಲ್ಲೇ ಹೊರಟಿದ್ದೀವಿ. ಅಕ್ಕ ಅವರು ಆ ಕಡೆ ಬೈಕ್ ಮೇಲೆ ಹೋದರು, ಮಾಮರು ಕರ್ಕೊಂಡು ಹೋದರು ಅವರನ್ನು. ಇವತ್ತೊಂದಿನ ಮಾತ್ರ ಈ ಹೊಲದಲ್ಲಿ ಅಡ್ಡಾಡಿರೋದು ಜನ. ಎಷ್ಟೊಂದು ಆಜು ಬಾಜು ಎಲ್ಲ ಎಷ್ಟೊಂದು ತೆನೆಗಳೆಲ್ಲ ಮುರಿದು ಮುರಿದು ನೆಲಕ್ಕೆ ಬಿದ್ದುಬಿಟ್ಟಿದ್ವು. ಹಾಗಾಗಿ ಆಂಟಿ ಅದನ್ನೇ ಮಾತಾಡ್ಕೋತಾ ಹೋಗ್ತಿದ್ರು, ಹುಷಾರಾಗಿ ಬಾ ಅಮ್ಮ, ನೋಡಿಲ್ಲಿ ಒಂದೇ ದಿನಕ್ಕೆ ಇಷ್ಟೊಂದು ಹಾಳಾಗ್ಬಿಟ್ಟಿದೆ ಅಂತ ಹೇಳ್ತಿದ್ರು. ಅಂದರೆ ಇವತ್ತು ದುರ್ಗಮ್ಮನ ಪ್ರಸ್ತ ಅಲ್ವಾ, ಬರ್ತಿರ್ತಾರೆ ಜನ, ಅವ್ರಿಗೇನು ಅನ್ನೋಕೆ ಬರೋದಿಲ್ಲ. ಇಲ್ಲಿ ಕಾಲ್ದಾರಿಲಿ ಮಾತ್ರ ಆಜು ಬಾಜು ಎಲ್ಲ ಸ್ವಲ್ಪ ತೆನೆಗಳೆಲ್ಲ ಬಿದ್ದಿತ್ತು. ಅದನ್ನೇ ಮಾತಾಡ್ಕೋತಾ ಹೊರಟಿದ್ವಿ ನಾನು ಆಂಟಿ. ನೋಡಿ ಈ ವರ್ಷ ಸಜ್ಜೆ ಆಗಿರ್ಬೋದು, ಜೋಳ ಆಗಿರ್ಬೋದು ತುಂಬಾ ಚೆನ್ನಾಗಿ ಬೆಳೆ ಬಂದಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಈ ಹೊಲ ಒಂದು ದಾಟಿದರೆ ಮುಂದೆನೇ ಗುಡಿ ಬರುತ್ತೆ. ಬನ್ನಿ ಹಾಗೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಇದು ಇಷ್ಟ ಅಗಲ ಇದ್ದಿದ್ದಿಲ್ಲಲ್ರಿ ಇದು, ಅಂದ್ರ ಹಿಂಗಿತ್ತಲ್ಲ ದಾರಿ. ಆ ಹಿಡ್ದು ಅಲ್ಲಿ ಹೋಗ್ಯಾರ ಅಂತ ಪ್ರಸಾದಕ್ಕೆ ನಮ್ಮ
ಏನ್ ಮಾಡ್ಯಾರನ?
ವೇಟ್ ಮಾಡಲ್ಲ ಅವ್ರು. ನೋಡು ಫ್ರೆಂಡ್ಸ್ ಹೆಂಗಿದೆ.
ನೋಡಿ ನಾನು ಮತ್ತು ಆಂಟಿ ದಾರಿ ಮಧ್ಯೆ ನಡ್ಕೊಂಬರೋಷ್ಟರಲ್ಲಿ ಮಾಮ ಹರ್ಷ ಅವರು ಇಲ್ಲೇ ವೇಟ್ ಮಾಡ್ತಾ ನಿಂತಿದ್ರು.
ಇಲ್ಲೇ ಬರ್.
ಸ್ವಲ್ಪ ಗುಡಿ ರ ಗುಡಿ ಮುಂದೆ ರಶ್ ಇತ್ತಂತಲೇ ಹೇಳ್ಬೋದು. ನಾವು ನಮಸ್ಕಾರ ಎಲ್ಲ ಮಾಡಿಕೊಂಡು ಅಷ್ಟೊಂದು ವೀಡಿಯೋ ಕ್ಯಾಪ್ಚರ್ ಏನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ.
ಈಗ ಹಚ್ರಿ.
ಬರ್ರಿ ಬರ್ರಿ.
ಹಾ, ಯಾರ ಹೊಸ ಗಂಟೆ ತಂದು ಕಟ್ರಪ್ಪ. ಮಂತ್ರ ಜಂಕಿ ಜಗ್ಗಿ ಇದ್ದಾಗ ಅದನ್ನ.
ಹಾ, ಹಿಡೀರಿ. ಏ, ಇವತ್ತು ಮಾತ್ರ.
ಇವತ್ತು ಕುಂಕುಮ ಹಚ್ರಿ.
ಕುಂಕುಮ ಇವತ್ತಿ ಆತು.
ಕೊಡ್ರಿ ತಯಾರ್. ಈಗ ಬಂದಿರ ನೀವು?
ಅಲ್ಲದಾರು.
ಚೆನ್ನು.
ಬಾಲ್ ಮಕ್ಳು.
ಬಾ ಅಪ್ಪಾಜಿ, ಬಾ ಹರ್ಷು.
ಇನ್ನೇನು ದೇವಿಗೆ ನಮಸ್ಕಾರ ಮಾಡಿಕೊಂಡು ಕಾಯಿನ ಒಡೆಸ್ಕೊಂಡು ಪ್ರಸಾದ ಮಾಡಿದ್ರಾಯ್ತು ಅಂತೇಳಿ ಇವಾಗ ಪ್ರಸಾದ ಮಾಡೋದಕ್ಕೆ ಅಂತೇಳಿ ಬಂದಿದ್ದೀವಿ. ಪ್ರಸಾದಕ್ಕೆ ಸ್ವೀಟು ಮತ್ತು ಪಲ್ಯ, ಸೊಂಟಿ ಸಾಂಬಾರಿತ್ತು. ಪ್ರಸಾದನ ಮುಗಿಸ್ಕೊಂಡು ಮನೆ ಕಡೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಸಾಯಂಕಾಲ ಟೈಮಲ್ಲಿ ನೋಡಿ ಹರ್ಷಾಗೆ ಅಂಟಿ ರಾಖಿ ಕಟ್ತಿದ್ದಾರೆ. ಕನ್ಫ್ಯೂಸ್ ಆಗಬೇಡಿ, ಹರ್ಷನ್ಗೆ ಅಂಟಿ ಸೋದರತ್ತೆ ಆಗಬೇಕು, ಹರ್ಷ ಅಳಿಯ ಆಗಬೇಕು, ಆದರೂ ರಾಖಿ ಕಟ್ತಿದ್ದಾರೆ ಅಂತೇಳಿ ಅಂದ್ಕೋಬೇಡಿ. ಯಾಕಂದರೆ ಆಂಟಿ ಮೊನ್ನೆ ಹಬ್ಬದ ದಿನ ಮಾಮನವ್ರಿಗಿಬ್ರಿಗೂ ರಾಖಿ ಕಟ್ಟಿದ್ಲಲ್ವ, ಅವತ್ತು ಹರ್ಷ ನೋಡಿಬಿಟ್ಟಿದ್ದಾನೆ, ಅತ್ತಿ ನನಗೂ ಕಟ್ಟು ನನಗೂ ಕಟ್ಟು ಅಂತೇಳಿ ಅವರಿಗೆ ಅವತ್ತಿಂದನೂ ಗಂಟು ಬಿದ್ದುಬಿಟ್ಟಿದ್ದಾನೆ. ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ನಲ್ವ, ಅಲ್ಲಿನೂ ಅತ್ತಿ ನಂಗೆ ರಾಖಿ ಕಟ್ಟಿಲ್ಲ ರಾಖಿ ಕಟ್ಟಿಲ್ಲ ಅಂತೇಳಿ ಕೇಳ್ತಿದ್ದ. ಹಾಗಾಗಿ ಕಟ್ಬಿಡ್ತೀನಿ ಅಂತೇಳಿ ಹರ್ಷಗೂ ಒಂದು ರಾಖಿ ತೊಗೊಂಬಂದು ಆರತಿ ಮಾಡಿ ನೋಡಿ ರಾಖಿ ಕಟ್ಟಿದ್ದಾರೆ. ಎಲ್ಲಾದರೂ ಸೋದರತ್ತೆ ಅಳಿಯಾಗೆ ರಾಖಿ ಕಟ್ಟಿದ್ದು ಉಂಟಾ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ಅವನು ತುಂಬ ಫೋರ್ಸ್ ಮಾಡ್ತಿದ್ದ ಅಂತೇಳಿ ಆರತಿ ಮಾಡಿಬಿಟ್ಟು ಮತ್ತು ಅವನಿಗೂ ಸ್ವೀಟನ್ನು ತಿನ್ನಿಸಿ ರಾಖಿ ಕಟ್ಟಿದ್ದಾರೆ. ಮತ್ತು ಆ ಗಗನನೂ ಇದ್ನಲ್ವ ಅಂತೇಳಿ ಅವನಿಗೂ ಆರತಿನ ಮಾಡಿದರು. ಇದಾದ ನಂತರ ನೋಡಿ ಇವತ್ತು ಇವತ್ತು ಶುಕ್ರವಾರ ಬೇರೆ ಮತ್ತು ದುರ್ಗಮ್ಮಗೂ ಪ್ರಸ್ಥಾನ ಮಾಡಿಸಿದ್ದಾರೆ. ಚಲೋ ದಿನ ಇದೆ ಅಂತೇಳಿ ಜೋಳ ಕೊಯ್ಯೋದಕ್ಕೆ ಸ್ಟಾರ್ಟ್ ಮಾಡಿದರು. ಇಷ್ಟು ಮಾತ್ರ ಫಸ್ಟು ಬೋಣ್ಗಿ ಮಾಡಿ ಮಾಮರು ಕೊಯ್ದಿದ್ದಾರೆ. ಹೊಲದಲ್ಲಿ ಹಾರಾಕಬೇಕು ಅಂದರೆ ಪದೇ ಪದೇ ಮಳೆ ಬರ್ತಾ ಇದೆಯಲ್ವ, ಹಾಗಾಗಿ ಇವಾಗ ಸಜ್ಜಿ ಕೊಯ್ಯೋದಕ್ಕೂ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಹೊಲ ಎಲ್ಲ ಬೇರೆ ಬೇರೆ ಕಡೆ ಇರುತ್ತಲ್ವ, ಪದೇ ಪದೇ ಬಂದು ಮುಚ್ಚಿಡೋದು ತೆಗೆಯೋದು ಆಗುತ್ತೆ ಒಣಗಿಸ್ಬೇಕಾದ್ರೆ ಅಂತೇಳಿ ಮನೆಗೇ ತೊಗೊಂಬಂದಿದ್ದಾರೆ. ಇಲ್ಲೇ ಹೊರಗಡೆ ಒಣ ಹಾಕಿದ್ರಾಯ್ತು ಅಂತೇಳಿ ಇಷ್ಟು ಮಾತ್ರ ತೊಗೊಂಬಂದಿದ್ದಾರೆ. ನಾನು ಹೊರಗಡೆ ಒಣ ಹಾಕಿದ್ದೆ, ಮಳೆ ಬರ್ತಾಯಿದೆ ಅಂತೇಳಿ ಮತ್ತೆ ತಂಗಿ ಒಳಗಡೆ ಎತ್ತಿಟ್ರು. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.